मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
ಇವತ್ತು ರಾತ್ರಿಯ ವಿಶೇಷ ಚರ್ಚೆಗೆ ಸ್ವಾಗತ. ಇವತ್ತು ನಮ್ಮ ಮುಂದೆ ಪ್ರಸ್ತುತ ದೊಡ್ಡ ಒಂದು ವಿಷಯ ಚರ್ಚೆಗೆ ಬಂದಿದೆ ಅಂತಂದ್ರೆ, ನಮ್ಮ ಕನ್ನಡಕ್ಕೆ ಕನ್ನಡಕ್ಕೆ ಕೆಲವು ಸಂಸ್ ಕೆಲವು ಒಂದು ವಿದ್ವಾಂಸರು ಅಂತ ಹೇಳ್ಕೊಂಡವರು ಅದಕ್ಕೆ ಕುತ್ತನ್ನು ತರಕ್ ತರಿಸಿದ್ದಾರೆ. ಸೊ ಕರ್ನಾಟಕ ಸರ್ಕಾರಕ್ಕೆ ಒಂದು ವರದಿ, ತಪ್ಪು ವರದಿನ ಕೊಟ್ಟು ಕನ್ನಡ ಭಾಷೆಯ ಕಗ್ಗೊಲೆಗೆ ಸಿದ್ಧವಾಗಿದ್ದಾರೆ. ಸೊ ಇದು ಏನು ಅಂತ ಹೇಳಿ ಸ್ಪಷ್ಟವಾಗಿ ಈ ಕುರಿತಂತೆ ಮಾತನಾಡೋಣ. ನಮ್ಮ ಜೊತೆ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಆಗಿದ್ದ ಅಧ್ಯಕ್ಷರಾಗಿದ್ದಂತಹ ಎಸ್ ಟಿ ಸಿದ್ದರಾಮಯ್ಯ ಇದ್ದಾರೆ ನಮ್ಮ ಜೊತೆ ಮಾತಾಡೋಣ. ನಮಸ್ಕಾರ ಸರ್.
ನಮಸ್ತೆ, ಹೇಳಿ ಅರುಣ್.
ಸರ್. ಕಿರಣ್ ಸರ್, ಭಾಷಾ ಭಾಷಾ ಸೂತ್ರ ಮಾಡ್ತೀವಿ ಅಂತ ಹೇಳಿ ಭಾಷಾ ಸೂತ್ರ ಮಾಡ್ತೀವಿ ಅಂತ ಹೇಳಿ ಕರ್ನಾಟಕಕ್ಕೆ ತ್ರಿಭಾಷಾ ಸೂತ್ರ, ದ್ವಿಭಾಷಾ ಸೂತ್ರ ಮಾಡ್ತೀವಿ ಅಂತ ಹೇಳಿ ಕರ್ನಾಟಕ ಸರ್ಕಾರಕ್ಕೆ ಒಂದು ವರದಿಯನ್ನ ಕೊಟ್ಟಿದ್ದಾರೆ ಸನ್ಮಾನ್ಯ ತೋರಟ್ ಅವರ ನೇತೃತ್ವದಲ್ಲಿ.
ಕಿರಣ್ ಕಿರಣ್
ಸೊ ಈ ವರದಿ ಕನ್ನಡಕ್ಕೆ ಅತ್ಯಂತ ಮಾರಕವಾಗಿದೆ, ಅತ್ಯಂತ ಒಂದು ಕನ್ನಡ ಕೊಲೆಯನ್ನ ಮಾಡ್ತಕ್ಕಂತ ಒಂದು ವರದಿ ಅಂತ ಹೇಳಿ ಇಡೀ ಕರ್ನಾಟಕ ನಾಡಿನಲ್ಲಿ ಇವತ್ತು ಒಂದು ದೊಡ್ಡ ಕೂಗೆದ್ದಿದೆ ಸರ್. ಈ ಕೂಗು ತಮ್ಗೆ ಕೇಳಿಸಿದ್ಯಾ ಅಥವಾ ಈ ವರದಿ ತಾವು ನೋಡಿದ್ದೀರಾ ಸರ್?
ನಾನು ವರದಿಯನ್ನ ನೋಡಿಲ್ಲ, ಆದ್ರೆ ನಾನು ವರದಿ ಇದರಲ್ಲಿ ಏನು ಬಂದಿದೆಯಲ್ಲ, ಪತ್ರಿಕೆಯಲ್ಲಿ ಏನು ಬಂದಿದೆಯಲ್ಲ ಅಷ್ಟನ್ನು ಮಾತ್ರ ಗಮನಿಸಿದಂತೆ ಮಾತನಾಡ್ತಾ ಇದ್ದೀನಿ. ಆ ಅದರಲ್ಲಿ ಬಹಳ ಮುಖ್ಯವಾಗಿ ಭಾಷೆಗೆ ಸಂಬಂಧಪಟ್ಟಂತೆ ಬಂದಿರುವಂತ ವರದಿ ಇದೆಯಲ್ಲ, ಆ ವರದಿ ಪತ್ರಿಕೆಯಲ್ಲಿ ಬಂದಿದ್ದು ನಿಜವಿದ್ರೆ ಖಂಡಿತ ಇದು ಖಂಡನೀಯವಾದದ್ದು. ಯಾಕೆ ಅಂತಂದ್ರೆ ಆ ಸರ್ಕಾರ ಭಾಷಾ ನೀತಿಯನ್ನ ತರಬೇಕು ಅಂತಂದಾಗ ಮಾತೃಭಾಷೆ ಅನ್ನುವ ಪದವನ್ನ ಬಿಡಬೇಕು. ಯಾಕೆ ಅಂತಂದ್ರೆ ಮಾತೃಭಾಷೆ ಅಂತಿದ್ದಾಗಲೇನೆ ನಮ್ಮ ಕೋರ್ಟ್ಗಳಲ್ಲಿ ಈಗಾಗಲೇನೆ ಪೋಷಕರ ಆಯ್ಕೆಗೆ ಬಿಟ್ಟದ್ದು ಅಂತ ಹೇಳೈತೆ.
ನಮ್ಮದು ಭಾಷಾವಾರು ನೀತಿಯೊಳಗೆ ಪ್ರಾಂತಗಳನ್ನ ವಿಂಗಡಿಸಿರೋದು.
ಹ್ಮ್
ಆ ದೃಷ್ಟಿಯಿಂದ ಆಯಾ ಪ್ರಾಂತದ ಭಾಷೆ ಏನಿದೆಯೋ ಅದೇ ರಾಜ್ಯ ಭಾಷೆ, ಆ ಭಾಷೆಯೇ ಶಿಕ್ಷಣ ಮಾಧ್ಯಮದ ಭಾಷೆಯಾಗ ಭಾಷೆಯಾಗಬೇಕು.
ಎಸ್
ಇನ್ನೇನಿಲ್ದಿದ್ರೂ ಕೂಡ ಆ ಭಾಷೆಯನ್ನ ಕಡ್ಡಾಯವಾಗಿ ಪ್ರಥಮ ಭಾಷೆಯಾಗಿ ಎಲ್ಲಾ ಶಾಲೆಗಳಲ್ಲೂ ಕಳಿಸ್ಬೇಕು. ಬರೀ ಸರ್ಕಾರಿ ಶಾಲೆಗಳಲ್ಲ, ಖಾಸಗಿ ಶಾಲೆಗಳಲ್ಲಿ C B S C, I C S C ಮತ್ತು ನ್ಯಾಷನಲ್, ಇಂಟರ್ನ್ಯಾಷನಲ್ ಎಲ್ಲ ಶಾಲೆಗಳಲ್ಲಿಯೂ ಕೂಡ ಪ್ರಥಮ ಭಾಷೆಯಾಗಿ ಕನ್ನಡವನ್ನ ರಾಜ್ಯ ಭಾಷೆಯಾಗಿ ಕಲಿಸಲೇಬೇಕು.
ಹ್ಮ್ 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 ಹ್ಮ್
ಅದಕ್ಕೆ ಯಾರೂ ಕೂಡ ವಿನಾಯಿತಿ ಕೊಡಕೂಡುದು. ಇನ್ನು ಎರಡನೇ ಭಾಷೆ ಆಯ್ಕೆ ಪೋಷಕರಿಗೆ ಬಿಟ್ಟಿದ್ದು ಅಥವಾ ವಿದ್ಯಾರ್ಥಿಗಳಿಗೆ ಬಿಟ್ಟಿದ್ದು ಅಲ್ಲಿ.
ಹ್ಮ್
ಆ ದೃಷ್ಟಿಯಿಂದ ಈಗಿನ ಈ ವರದಿಯೊಳಗೆ ಕೊಟ್ಟಿರ್ತಕ್ಕಂಥದ್ದು ಇದೆಯಲ್ಲ,
ಇಲ್ಲಿ ದ್ವಿಭಾ ದ್ವಿಭಾಷಾ ನೀತಿ ಇಲ್ಲಿ ಹೇಳ್ತಾರೆ, ಆ ವರದಿಯ ಡ್ರಾಫ್ಟ್ ಇದೆ ನನ್ನ ಹತ್ರ.
ದ್ವಿಭಾಷಾ ನೀತಿ ಕೊಟ್ಟಿದ್ದಾರೆ, ದ್ವಿಭಾಷಾ ನೀತಿ ಕೊಟ್ಟಿದ್ದಾರೆ.
ಅಲ್ಲಿ ಏನ್ ಹೇಳ್ತಾರೆ, ಅಲ್ಲ ಎಷ್ಟು ಎಷ್ಟು ಅಲ್ಲ ಅಲ್ಲ ಅಲ್ಲೊಂದು ತಂತ್ರಗಾರಿಕೆ ಇದೆ, ಕನ್ನಡ ಸ್ಲ್ಯಾಶ್ ಮಾತೃಭಾಷೆ.
ಆದ್ರೆ ನಾನು ಅದನ್ನೇ ಹೇಳ್ತಾ ಇರೋದು, ಮಾತೃಭಾಷೆ ಅನ್ನೋದನ್ನು ತೆಗಿಬೇಕು, ತೆಗಿಬೇಕು.
ಆ ಪದ ತೆಗಿಬೇಕದನ್ನ. ಹಾ ಹ್ಮ್
ಕನ್ನಡ ರಾಜ್ಯ ಭಾಷೆಯಾಗಿ ಕನ್ನಡವನ್ನೇ ಕಂಪಲ್ಸರಿಯಾಗಿ ಅನುಷ್ಠಾನಕ್ಕೆ ತರಬೇಕು.
ಹ್ಮ್ ಹ್ಮ್ ಹ್ಮ್
ಅದನ್ನು ಕನ್ನಡ ಪ್ರಥಮ ಭಾಷೆಯಾಗಿ ಕಲಿಸ್ಬೇಕು.
ಹ್ಮ್
ಜೊತೆಗೆ ಸರ್ಕಾರಿ ನಿಯಮಿತ ಪಠ್ಯಗಳನ್ನ ಮಾತ್ರ ಎಲ್ಲ ಶಾಲೆಗಳಲ್ಲೂ ಬೋಧಿಸಬೇಕು.
ಹ್ಮ್
ಅದು ಖಾಸಗಿ ಇರಲಿ, ಯಾವುದೇ ಶಾಲೆ ಇರಲಿ, ಸರ್ಕಾರಿ ನಿಯಮಿತ ಪಠ್ಯಗಳನ್ನೇ ಬೋಧಿಸಬೇಕು.
ಹೌದು, ಹ್ಮ್ ಬಿಡಬಾರ್ದು.
ಅವರವರಿಗೆ ಬಿಡಬಾರ್ದು ಸರ್ಕಾರ.
ಹಾ ಹ್ಮ್
ಈ ವಿಷಯದಲ್ಲಿ ಸರ್ಕಾರ ಕಠಿಣವಾದ ನಿರ್ಧಾರ ತೆಗೆದುಕೊಳ್ಳದೆ ಹೋಯ್ತು ಅಂದ್ರೆ ಮುಂದೆ ಕನ್ನಡವನ್ನ ಉಳಿಸೋಕ್ ಸಾಧ್ಯವೇ ಇಲ್ಲ.
ಹ್ಮ್ ಹ್ಮ್
ಶಿಕ್ಷಣದಲ್ಲಿ ಕನ್ನಡ ಕಳೆದು ಹೋಗುತ್ತೆ, ಆಡಳಿತದಲ್ಲಿ ಕನ್ನಡ ಕಳೆದು ಹೋಗುತ್ತೆ.
ಹ್ಮ್ ಹ್ಮ್
ಆ ದೃಷ್ಟಿಯಿಂದ ಎಚ್ಚೆತ್ತುಕೊಂಡಂತೆ ಈ ಸರ್ಕಾರ ಈ ಕ್ರಮವನ್ನ ಜರುಗಿಸ್ತಿಲ್ಲ ಅಂತಂದ್ರೆ ಮುಂದೆ ಯಾವ ಸರ್ಕಾರನೂ ಮಾಡಲ್ಲ.
ಹ್ಮ್ ಹ್ಮ್
ಆ ಆ ಸರ್ಕಾರಗಳ ಬಗ್ಗೆ ನಮಗೆ ನಂಬಿಕೆ ಇಲ್ಲ. ಇವರು ಕಾವಲಿ ಸಮಿತಿ ಅಧ್ಯಕ್ಷರಾಗಿದ್ದವರು ಮುಖ್ಯಮಂತ್ರಿಗಳು.
ಹ್ಮ್
ಆ ದೃಷ್ಟಿಯಿಂದ ಕನ್ನಡದ ಬಗ್ಗೆ ಹೆಚ್ಚು ಇಚ್ಛಾಶಕ್ತಿಯನ್ನು ಹೊಂದಿದಂತೆ, ನಿಷ್ಠೆಯನ್ನು ಹೊಂದಿದ ರೀತಿ ಒಳಗೆ ಇದನ್ನು ಅನುಷ್ಠಾನಕ್ಕೆ ತರಲೇಬೇಕು.
ಹ್ಮ್ ಅಲ್ಲ, ಈಗ ಏನು ಬಿಜೆಪಿ ಸರ್ಕಾರ ತ್ರಿಭಾ ತ್ರಿಭಾಷಾ ಸೂತ್ರ ತರ್ತೀವಿ ಅಂತ ಹೇಳಕ್ ಹೊರಟಿದ್ರು, ಅದನ್ನ ಇಂಡೈರೆಕ್ಟ್ ಆಗಿ ಅಂದ್ರೆ ಅಳಿಯ ಅಲ್ಲ ಮಗಳ ಗಂಡ ಅಂತ ಹೇಳಿ ಮಾಡ್ತಾ ಇದಾರಲ್ಲ, ಇದು ಬಹಳ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ.
ಈ ತ್ರಿಭಾಷಾ ನಮ್ಮದೇ ನಮ್ಮ ರಾಜ್ಯಕ್ಕೆ ತ್ರಿಭಾಷಾ ಸೂತ್ರ ತಿರಸ್ಕಾರ ಯೋಗ್ಯವಾದದ್ದು.
ಹಾ
ಅದು ಯಾವ ಕಾರಣಕ್ಕೂ ಕೂಡ ನಾವು ಒಪ್ಪಬಾರದು.
ಹ್ಮ್
ನಮಗೆ ದ್ವಿಭಾಷಾ ಸೂತ್ರವೇ ಮುಖ್ಯ.
ಹ್ಮ್
ಯಾಕೆಂದ್ರೆ ಆಗಲೇನೆ ಹೇಳಿದರೆ ತಿನ ಯಾರು ಆ, ಕುವೆಂಪು ಅವರು ತ್ರಿಭಾಷಾ ಸೂತ್ರವೋ ತ್ರಿಶೂಲವೋ ಅಂತ.
ಹ್ಮ್
ಕನ್ನಡಕ್ಕೆ ಅದು ತ್ರಿಶೂಲವೇ ಆಗಿದೆ.
ತ್ರಿಶೂಲ. Yes sir, yes sir.
ಹ್ಮ್
ಇಲ್ಲಿ ಗೋಕಾಕ್ ಚಳವಳಿ ನಡೆದಂತಹ ನಾಡು ಇದು. ಈ ನಾಡಿನಲ್ಲಿ ಎರಡ್ ಸಾವಿರದ ನಾಲ್ಕರಲ್ಲಿ ಸೋತ ಸೋಲ್ ಸೋಲಾಗ್ಬಿಡ್ತು ಸುಪ್ರೀಂ ಕೋರ್ಟ್ ಅಲ್ಲಿ. ಮಾಧ್ಯಮ ಅಂದ್ರೆ ಮಾಧ್ಯಮವನ್ನ ಪೋಷಕರಿಗೆ ಆಯ್ಕೆ ಬಿಡಬೇಕು ಅಂತ ಹೇಳಿ ಈ ತಜ್ಞರು ಬ ಏನು ಹಳೇ ಕಿತ್ತೋಗಿರೋ ಅದನ್ನೇ ಪದಗಳನ್ನು ಉಪಯೋಗಿಸ್ತಾ ಇದ್ದಾರೆ. ಅಂದ್ರೆ ಈಗ ಮತ್ತೆ ಜನಗಳನ್ನ ಕನ್ಫ್ಯೂಸ್ ಮಾಡ್ತಕ್ಕಂಥದ್ದು, ಸರ್ಕಾರನ ಕನ್ಫ್ಯೂಸ್ ಮಾಡ್ತಕ್ಕಂಥದ್ದು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ.
ನೋಡಿ ಇವರೇ, ನಾನು ಹೇಳ್ತಾ ಇದ್ದೀನಿ, ಮಾತೃಭಾಷೆ ಎನ್ನುವ ಪರಿಭಾಷೆಯೇ ಶಿಕ್ಷಣಕ್ಕೆ ಸಂಬಂಧಿಸಿದ್ದಾಗಕೂಡ್ದು.
ಹಾ ಹಾ ಹಾ
ಯಾಕೆ ಅಂತಂದ್ರೆ ನಮ್ಮ ಬಹುಭಾಷಿಕ ಸಂದರ್ಭದೊಳಗೆ ಲಿಪಿಯೇ ಇಲ್ಲದೆ ಇರತಕ್ಕಂಥ ಮಾತೃಭಾಷೆಗಳು ಬೇಕಾದಷ್ಟು ಜನ ಇದಾವೆ, ಬೇಕಾ ಬೇಕಾದಷ್ಟಿವೆ ಸಮುದಾಯಗಳಲ್ಲಿ.
ಹ್ಮ್ ಬಹಳ ಇದಾವೆ, ಬಹಳ ಇದೆ. ಹ್ಮ್ ತುಳು ತುಳು ಇದಾವೆ, ಕೊಡವ ಇದೆ.
ಹ್ಮ್ ಹ್ಮ್ ಅವೆಲ್ಲವನ್ನೂ ಕೂಡ ಮಾತೃಭಾಷೆ ಅಂತಂತಂದು ಸುಪ್ರೀಂ ಕೋರ್ಟ್ ಒಪ್ಕೊಳ್ಳೋದಕ್ಕಾಗತ್ತಾ?
ಹಾ
ಅವುಗಳನ್ನೆಲ್ಲ ಶಾಲೆಯಲ್ಲಿ ಕಲಿಸೋದಕ್ಕಾಗತ್ತಾ?
ಹ್ಮ್ ಹ್ಮ್ ಹ್ಮ್
ಆ ದೃಷ್ಟಿಯಿಂದ ರಾಜ್ಯ ಭಾಷೆಯೇ ನಮ್ಮ ಪ್ರಥಮ ಭಾಷೆಯಾಗಿ ಕಲಿಕೆಗೆ ಬಳಕೆಯಾಗಬೇಕು.
ಹ್ಮ್ ಎಸ್ ಎಸ್ ಈ ಈ ಹೋರಾಟದ ಸಂದರ್ಭದಲ್ಲಿ ನಮ್ಮ ಮುಂದೆ ಎರಡು ಎರಡು ಉದಾಹರಣೆಗಳಿದ್ದಾವೆ. ಮಹಾರಾಷ್ಟ್ರದಲ್ಲಿ ಇತ್ತೀಚೆಗೆ ಗಲಾಟೆ ನಡೆದು ಇದೇ ಪ್ರಯತ್ನಕ್ಕೆ ಅವರು ತಡೆ ಹಾಕಿದ್ರು. ಮರಾಠಿ ಕನ್ನಡ, ಮಹಾರಾಷ್ಟ್ರದಲ್ಲಿ ಮರಾಠಿಯೇ ಮೊದಲನ ಭಾಷೆ ಅಂತ ಹೇಳಿದ್ರು. ನಿನ್ನೆ ಆಗಸ್ಟ್ ಎಂಟನೇ ತಾರೀಕು ತಮಿಳುನಾಡಲ್ಲಿ ಒಂದನೇ ತರಗತಿಯಿಂದ ಹತ್ತನೇ ತಾರೀಕು ಕನ್ನಡ ಕಡ್ಡಾಯವಾಗಿ ತಮಿಳು ಕಲಿಸಬೇಕು, ಎಲ್ಲ ಬೋರ್ಡ್ ಶಾಲೆಗಳಲ್ಲೂ ಕನ್ನ ತಮಿಳನ್ನು ಕಲಿಸಬೇಕು ಅಂತ ಮಾಡಿದ್ದಾರೆ. ಸೊ ಅದಾದ್ರೂ ನಮ್ಮ ಈ ಸರ್ಕಾರಕ್ಕೆ ಮಾದರಿ ಆಗ್ಬಾರ್ದಾ?
ನೋಡಿ, ಹಿಂದಿನಿಂದಲೂ ಕೂಡ ತಮಿಳು ಯಾವ ಕಾರಣದಲ್ಲೂ ತ್ರಿಭಾಷಾ ಸೂತ್ರವನ್ನು ಒಪ್ಪಿಲ್ಲ.
ಹ್ಮ್
ಅದು ದ್ವಿಭಾಷಾ ನೀತಿಯನ್ನೇ ಅನುಸರಿಸ್ಕೊಂಡು ಬಂದಿದೆ. ಈಗಲೂ ಕೂಡ ಅದನ್ನು ಮುಂದುವರಿಸಿದೆ, ಇನ್ನೂ ಹೆಚ್ಚು ಗಟ್ಟಿಯಾಗಿ ನಿಷ್ಠವಾಗಿ ಮುಂದುವರಿಸ್ತಾ ಇದೆ. ಏನು ಅಂತಂದ್ರೆ ಪ್ರಥಮ ಭಾಷೆಯಾಗಿ ತಮಿಳನ್ನ ಎಲ್ಲ ಕಡೆಗೂ ಕಲಿಸ್ಬೇಕು. ನಮ್ಮ ಕನ್ನಡವೂ ಕೂಡ ಹಾಗೆ ಆಗಲಿ ಅಂತಂತಂದು ನಾನು ಆಶಿಸ್ತೇನೆ. ಅದಿಲ್ಲದೆ ಕನ್ನಡ ಉಳಿಗಾಲವೇ ಇಲ್ಲ.
Yes sir. So ಆವಾಗ ಕನ್ನಡಕ್ಕೆ ಅಪಾಯ ಬಂದಾಗ ಸಾಹಿತಿಗಳು ರಾಜ್ಕುಮಾರ್ ಅಂತ ನಟರು ಗೋಕಾಕ್ ಚಳವಳಿ ನಡೆಸಿದ್ರು.
ಹ್ಮ್
ಈಗ ಈಗ ಏನ್ ಮಾಡ್ತಾರೆ, ಈಗ ಏನ್ ಮಾಡ್ಬೇಕು ಸರ್? ಈ ಕಾವಲು ಸಮಿತಿ ಅಧ್ಯಕ್ಷರಾಗಿದ್ದವ್ರಿಗೆ ಕನ್ನಡದ ಬಗ್ಗೆ ಅರಿವಾಗ್ತಾ ಇಲ್ಲ ಅಂತಂದ್ರೆ ಈಗ ಏನ್ ಮಾಡ್ಬೇಕು, ಹೇಗೆ ಕನ್ನಡನ ಉಳಿಸೋದು ಸರ್?
ನೋಡೋಣ. ಈಗ ಈಗ ಸರ್ಕಾರ ಒಂದು ಮಾತು ಹೇಳಿದೆ, ಒಂದು ತಜ್ಞರ ಸಮಿತಿಯನ್ನ ನೇರ್ಪಡ್ ಏರ್ಪಾಡು ರೂಪಿಸ್ತೇವೆ, ತಜ್ಞರ ಸಮಿತಿಯ ಪರಿಶೀಲನೆಗೆ ಕೊಟ್ಟು ಅವರು ಪರಿಶೀಲಿಸಿದ ನಂತರದೊಳಗೆ ನಾವು ಇದನ್ನ ಚರ್ಚೆಗೆ ಇಟ್ಕೊಳ್ತೇವೆ ಅಂತ ಹೇಳಿದ್ದಾರೆ.
ಹಾ ಹಾ ಹ್ಮ್ ಅಂದ್ರೆ ಒಂದು ಸಮಿತಿ ಮಾಡಿ ತಿರ್ಗಾ ಇನ್ನೊಂದು.
ಆದ್ರೆ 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 ನಾನು ಹೇಳ್ತಾ ಇದ್ದೀನಿ ನಾನು ಹೇಳ್ತಾ ಇದ್ದೀನಿ ಸಮಿತಿಯನ್ನ ಮಾಡಿದಾಗ ಹೊರ ರಾಜ್ಯದ ಯಾರನ್ನೂ ಅಧ್ಯಕ್ಷರನ್ನಾಗಿ ಮಾಡಬೇಡಿ.
ಎಸ್ ಸರ್, ಹಾ ಹ್ಮ್ ಹ್ಮ್
ಈಗ ಥೋರಟ್ ಥೋರಟ್ ಅವರನ್ನ ಮಾಡಿಯೇ ದೊಡ್ಡ ತಪ್ಪು ಮಾಡಿದ್ದೀರಾ.
ಕನ್ನಡ ಬ ಹ್ಮ್ ಹ್ಮ್ ಹ್ಮ್
ಯಾಕೆ ಅಂತಂತಂದ್ರೆ ನಮ್ಮ ರಾಜ್ಯದ ಶಿಕ್ಷಣ ನೀತಿಯನ್ನು ರೂಪಿಸುವುದಕ್ಕೆ ಅವರು ಎಷ್ಟೇ ತಜ್ಞರಾಗಿರಲಿ, ಅವರು ಶಿಕ್ಷಣ ತಜ್ಞರೇ ಆಗಿರಬಹುದು, ನಾನು ಅದನ್ನ ಒಪ್ಕೊಳ್ತೀನಿ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಆದ್ರೆ ನಮ್ಮ ರಾಜ್ಯದ ಹಿತದೃಷ್ಟಿಯಿಂದ ನಮ್ಮ ರಾಜ್ಯದವರೇ ಅಧ್ಯಕ್ಷರಾಗಿರ್ಬೇಕು, ನಮ್ಮ ರಾಜ್ಯದವರೇ ಮೆಂಬರ್ಸ್ ಆಗಿರ್ಬೇಕು.
ಹ್ಮ್ ಹ್ಮ್
ಅದನ್ನ ನಾನು ಇಲ್ಲಿ ಕಡ್ಡಾಯವಾಗಿ ಹೇಳ್ತಾ ಇದ್ದೇನೆ. ಇಲ್ದಿದ್ರೆ ಏನಾಗುತ್ತೆ ಅಂದ್ರೆ ಈ ತರಹದ ಅಡ್ಡಗೋಡೆ ಮೇಲೆ ದೀಪ ಇಟ್ಟ ರೀತಿಯೊಳಗೆ ಕನ್ನಡವನ್ನು ಮುಂದೆ ಮಾಡಿ ಎಲ್ಲ ಭಾಷೆಗಳನ್ನು ಕೂಡ ಪ್ರಥಮ ಭಾಷೆಯ ಸ್ಥಾನಕ್ಕೆ ತಂದಂತೆ ದ್ವಿಭಾಷಾ ನೀತಿ ಕೊಡ್ತಾ ಇರೋದು ಇದು ಅವೈಜ್ಞಾನಿಕವಾದದ್ದು, ಅತಾರ್ಕಿಕವಾದದ್ದು.
ಅಲ್ಲ, ಮುಂದಿನ ಹದಿನೈ ಮುಂದಿನ ಹದಿನೈದು ವರ್ಷದಲ್ಲಿ ಈ ರಾಜ್ಯದಲ್ಲಿ ಕನ್ನಡ, ಕರ್ನಾಟಕದಲ್ಲಿ ಕನ್ನಡವೇ ಇರಲ್ಲ.
ಮುಂದಿನ ಹದಿನೈದು ವರ್ಷ ಬೇಡ, ಈಗಲೇನೇನೆ ಇನ್ನು ಮೂರ್ನಾಲ್ಕು ವರ್ಷದೊಳಗೇನೆ ಮುಗಿದೋಗುತ್ತೆ.
Yes sir.
ಹದಿನೈದು ವರ್ಷದವರೆಗೂ ಯಾಕೆ ಕಾಯ್ಬೇಕಾದಿಲ್ಲ, ಮೂರ್ ಮೂರ್ನಾಲ್ಕು ವರ್ಷದಲ್ಲೇ ಮುಗಿದೋಗುತ್ತೆ.
ಅಲ್ಲ, ಹದಿನೈದು ವರ್ಷ ಅಂದ್ರೆ ಒಂದು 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 ಕೋರ್ಸ್, ಒಂದು.
ನಾನು ಆ ಟರ್ಮ್ ಕೋರ್ಸ್ ಒಂದು ಕೋರ್ಸನ್ನೇ ಹೇಳ್ತಾ ಇರೋದು ನಾನು.
ಹಾ, ಎಸ್ ಸರ್, ಎಸ್ ಸರ್, ಹಾ.
ಯಾಕೆ ಅಂತಂದ್ರೆ ಈಗಲೂ ಕೂಡ ಅವರು ಈಗ ಈಗೇನು ಯಾವ ಖಾಸಗಿ ಶಾಲೆಗಳಲ್ಲಿ ಕಲಿಸ್ತಾ ಇದ್ದಾವೆ, ಎಲ್ಲೋ ಬೆರಳೆಣಿಕೆನಲ್ಲಿ ಒನ್ ಆರ್ ಟೂ ಪರ್ಸೆಂಟ್ ಖಾಸಗಿ ಶಾಲೆಗಳಲ್ಲಿ ಕನ್ನಡ ಕಲಿಸ್ತಾ ಇರಬಹುದು.
ಹ್ಮ್ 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 ಎಸ್ ಸರ್, ಹಾ.
ಆದರೆ ನಮ್ಮ ಸರ್ಕಾರಿ ಶಾಲೆಗಳಲ್ಲಿಯೂ ಕೂಡ ಈಗ ಇಂಗ್ಲಿಷ್ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ನಾನು ಅದನ್ನು ಬೇಡ ಅನ್ನಲ್ಲ, ಆದರೆ ಪ್ರಥಮ ಭಾಷೆಯಾಗಿ ಕನ್ನಡವನ್ನು ಕಡ್ಡಾಯವಾಗಿ ಕಲಿಸುವುದನ್ನ ಕಾನೂನು ಮಾಡಬೇಕು, ಅದನ್ನ ನಾನು ಹೇಳ್ತಾ ಇರೋದು.
ಹ್ಮ್ ಹ್ಮ್ ಹ್ಮ್
ನಮ್ದು ಏನಿದ್ರು ಕೂಡ ಇದು ಒಂದು ಶಿಕ್ಷಣ ನೀತಿ ಅನ್ನೋದಿದೆಯಲ್ಲ, ಅದು ಸ್ಟೇಟ್ ಮತ್ತು ಸೆಂಟ್ರಲ್
ಹ್ಮ್ ಸಮನ್ವಯ ಸಮನ್ವಯ ಹಾ ಎಸ್.
ಎರಡಕ್ಕೂ ಸಮನ್ವಯ ಸಮನ್ವಯದಲ್ಲಿ ಆಗಬೇಕಾಗಿರೋದು.
ಹ್ಮ್ ಹ್ಮ್
ಆದ್ರಿಂದ ನಮ್ಮ ಸ್ಟೇಟ್ ತನ್ನ ಅಧಿಕಾರವನ್ನ ಉಳಿಸ್ಕೊಂಡಂತೆ ಕನ್ನಡ ಭಾಷೆಯನ್ನ ಉಳಿಸುವ ಇಚ್ಛಾಶಕ್ತಿಯನ್ನ ಮೆರೆಯಬೇಕು.
ಎಸ್, ಇದರಲ್ಲಿ ಗೊಂದಲವೇ ಇಲ್ವಲ್ಲ ಸರ್? ಕರ್ನಾಟಕದಲ್ಲಿ ಕನ್ನಡವೇ ಸಾರ್ವಭೌಮ, ಎಲ್ಲ ಸಾರು ಹೋಗಿದ್ದಾರೆ, ಕನ್ನಡವೇ ಇರಬೇಕು ಅಂತ ಹೇಳಾಗಿದೆ. ಇನ್ನು ಸಮಿತಿ ಮಾಡ್ತೀನಿ, ನೋಡ್ತೀನಿ, ಮಾಡ್ತೀನಿ, ಇದಿಲ್ಲ ಈಗ ಬೇಕಾಗೇ ಇಲ್ವಲ್ಲ ಇವೆಲ್ಲ.
ನಾನು ಇವತ್ತಲೂ ಇಲ್ಲ ಅಲ್ಲ, ನಾವು ಹೇಳಿದಷ್ಟು ಸುಲಭ ಅಲ್ಲ. ಈಗ ನನಗೆ ಈಗಲೂ ಕೂಡ ನಂಬಿಕೆ ಇದೆ, ಮಾನ್ಯ ಮುಖ್ಯಮಂತ್ರಿಗಳು ಈ ವರದಿಯನ್ನ ಆಸ್ it is ಸ್ವೀಕರಿಸಲ್ಲ, ಪರಿಶೀಲನೆಗೆ ಕೊಟ್ಟಾಗ ಆ ಪರಿಶೀಲನಾ ಸಮಿತಿಯ ಒಳಗೆ ಕನ್ನಡವನ್ನೇ ಪ್ರಥಮ ಭಾಷೆಯಾಗಿ ಕಲಿಸುವಂಥ ಒಂದು ಸೂಚನೆಯನ್ನ ಅವರು ಸಲಹೆಯನ್ನ ಕೊಟ್ಟೇ ಕೊಡ್ತಾರೆ.
ಹಾ ಹ್ಮ್ ಹ್ಮ್ ಹ್ಮ್
ಅದನ್ನ ಇವರು ಒಪ್ಕೊಳ್ತಾರೆ ಅಂತ ನಾನು ಅಂದ್ಕೊಂಡಿದ್ದೇನೆ.
ಎಸ್, ತಾವು
ಅದಾಗಲಿ ಅಂತ ನಾನು ಬಯಸ್ತೇನೆ.
ತಾವು ಪ್ರಾಧಿಕಾರ ಅಧ್ಯಕ್ಷರಾಗಿದ್ದವರು, ನಿಮ್ಗೆಲ್ಲ ಹಾಡಾಗಲ್ಲ ಎಲ್ಲ ಗೊತ್ತಿದೆ, ವಿದ್ವಾಂಸರು.
ಹ್ಮ್ ಹ್ಮ್
ನೀವು ಕನ್ನಡ ಕರ್ನಾಟಕದಲ್ಲಿ ಕನ್ನಡವೇ ಪ್ರಥಮ ಭಾಷೆಯಾಗಿ ಕಲಿಸದೆ ಹೋದ್ರೆ ಬೇರೆ ಯಾವ ರಾಜ್ಯದಲ್ಲಿ ನೀವು ಕನ್ನಡವನ್ನು ಕಲಿಸಕ್ ಸಾಧ್ಯ?
ಎಲ್ಲೂ ಸಾಧ್ಯವಿಲ್ಲ, ಎಲ್ಲೂ ಸಾಧ್ಯವಿಲ್ಲ. ಅದಕ್ಕೋಸ್ಕರಲೇನೆ ಭಾಷಾವಾರು ಪ್ರಾಂತ ರಚನೆಯ ಉದ್ದೇಶವೇ ವಿಫಲವಾದಂತೆ ನಮ್ಮ ರಿಪಬ್ಲಿಕನ್ ಗೌರ್ಮೆಂಟ್ ಏನಿದೆಯಲ್ಲ, ಗಣತಂತ್ರ ವ್ಯವಸ್ಥೆ ಇದೆಯಲ್ಲ, ಗಣತಂತ್ರ ವ್ಯವಸ್ಥೆಗೆ ಈ ತರಹದ ಈ ಶಿಕ್ಷಣ ನೀತಿಯ ಶಿಫಾರಸುಗಳಿದಾವಲ್ಲ, ಇವು ಗಣತಂತ್ರದ ಮೂಲ ಉದ್ದೇಶಕ್ಕೆ ಹೊಡೆತ ಕೊಡುವಂತ ಸಮಿತಿಗಳು, ಮೂಲ ಆಶಯಕ್ಕೆ ಹೊಡೆತ ಕೊಡುವಂತ ಸಲಹೆಗಳು, ಸೂಚನೆಗಳು ಅವೈಜ್ಞಾನಿಕವಾದವುಗಳು, ಅತಾರ್ಕಿಕವಾದವುಗಳು ಮತ್ತು ಅಸಂವಿಧಾನಿಕವಾದವುಗಳು.
ಹ್ಮ್ ಹ್ಮ್ ಮೂಲ ಮೂಲ ಆಶಯ ಮೂಲ ಆಶಯ ಹಾ ಎಸ್ ಸರ್, ಹಾ ಹ್ಮ್ ಹ್ಮ್ ಇಂಥವನ್ನೆಲ್ಲ ಇವೆಲ್ಲವನ್ನು ಡಸ್ಟ್ಬಿನ್ಗೆ ಹಾಕೋಕಷ್ಟೇ ಇವು ಇವೆಲ್ಲ ಇರ್ತದೆ.
ಹೌದು ಹೌದು ಹೌದು.
Just yes yes thank you. ಮತ್ತೆ ಧನ್ಯವಾದಗಳು ಸರ್, ಮಾತನಾಡಿ. ನಮಸ್ಕಾರ.
Thank you thank you thank you thank you.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.